ಅಪ್ಪ ದೊಡ್ಡವ, ಅಪ್ಪ ದೊಡ್ಡವ, ಇವ ಅಪ್ಪ ಒದರ್ಲತ್ತೇನ.
ಹಾ, ಹೆಂಗ್ರಿ?
ಸ್ವತಃ ಮಗಳನ್ನೋದು ಅರಿವು ಆಗ್ಲಿಲ್ಲ, ಅಲ್ಲದ ಕೆಲಸ ಮಾಡಿ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ 7 ಗಜ ಕರಿ ಕಲ್ಲಾಗಿ.
ಹೌದು ಹೌದು.
ವಾದವ್ರೆಲ್ಲ ವಾದ್ ಬರ್ತಾರ ಕರಿ, ಎಬ್ಸ್ಕೊಂಡು ಬರೋದು ಯಾವನ ಕೈಯಾಗ ಆಗವತ್ತ.
ಇನ್ನ ನೀವು ಅಲ್ಲಿ ಅರ್ಗಿ.
ಎಲ್ಲದಕ್ಕೂ ಜಾಮೀನ್ ಆಗ್ತತಿ ಅಂದ್ರೆ ಇಂಥದಕ್ಕೆ ಜಾಮೀನ್ ಆಗ್ತತೇನ?
ಇಲ್ಲ ಇಲ್ಲ.
ಜಾಮೀನ್ ಆಗ್ಬೇಕಂದ್ರೆ ಹಿಂದ ಜಮೀನು ಬೇಕು.
ಬೇಕಲ್ಲ.
ಆ ಜಮೀನನ್ನ ಹೆಣ್ಣ.
ಹೌದು ಹೌದು.
ಅದು ಇದ್ರನ ಆಯ್ತು ಜಾಮೀನು.
ಹೌದು ಹೌದು.
ನಡದ ನೋಡ್ರಿ ಕಣ್ಮುಚ್ಚ ಮದ್ವಿ ಹಂದ್ರ ಪತ್ರ 2000 ಗತ್ರಿ.
ಬಿಟ್ಟಾನ್ರಿ ಎಲ್ಲಾರ.
ಏನ್ ಹೇಳ್ತತ್ಯೋ, ಏನ್ ಕೇಳ್ತತ್ಯೋ.
ಅಲ್ಲಿವ ಈ ಚಂದ್ರಗುಪ್ತ ಅರಸ ಏನು ಏಸು ದಿವಸ ಹೋಗಿದ್ದ, ಗುಡ್ಡು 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 ತಿರುಗಾಡ್ಕೊತ?
ಹಾ. ಎಷ್ಟು ದಿವಸ ಹೋಗಿದ್ದೆಪ್ಪ?
ಎಷ್ಟು ವರ್ಷ ರೀ?
12 ವರ್ಷ.
ಹೋಗಿದ್ದಿಲ್ಲ.
ಹೌದು.
ಮಗಳ ನನ್ನ ಮನೆಯಾಗ ಅದಾಳ ಇವಾಗ ಖಬರ್ ಉಳಿಲಿಲ್ಲ.
ಎಲ್ಲಿದು ಮನ್ಯಾಗ ಗುಡ್ಡ ತಯಾರಾಗಟ್ಲೆ ಹೊರಗಿನ ಗುಡ್ಡ ನೆನಪಾಗ್ಯದ ಇತ್ತು. ಕುಲ್ಲ ಇದ್ದಾಗ ಹೋಗುತ್ತಾವ ನೀವು.
ನೀವು ಗಂಡಸರ್ದಾಗ.
ಏ, ಅವ್ರಿಗೆ ಅನ್ಬೇಡಿ.
ಅವ್ರಿಗೆ ಅಲ್ಲ, ಇವ್ರಿಗೆ ಅಟ್ಟ ಮೂರು ಮಂದಿ.
ಹ್ಞೂ ಹ್ಞೂ ಅದ ಮತ್ತ.
ಹೆಂಗಪ್ಪ ಅಂದ್ರ
ಇದೇನ ರೊಕ್ಕ ಕೊಟ್ಟ ಕೇಸಿ ನಮಗ್ ಬೇಸ್ಗಳು ಪಾಳಿ ಬರ್ತದ.
ಏ ಅವ್ರಿಗೆ ಅಲ್ಲಿದು ಇದು ಏನ್ ಕಣ್ಣಿಗೆ ಕಾಣಿಸತ್ ನೋಡು.
ಕುಸ್ತಿ ಅದಕ್ಕ ಇವತ್ತ ನಿಮ್ಮ ಊರಿಗೆ ಬಂದೀವಂದ್ರೆ ಇದು ನಿಮಗೇನು ಸಂಬಂಧಪಟ್ಟದಲ್ಲ, ಗಂಡ ಹಾಡವಂಗ ನನಗ.
ಏ ಹೌದಲ್ಲ.
ನೀವು ನನಗ ಅಣ್ಣ ತಮ್ಮನ ಕರೆ, ತಾಯಿ ತಂದೆನ ಕರೆ, ಇವ್ರು ಮಾತ್ರ ಎಂದು ಬಿಟ್ಟಪ್ಪಿಲ್ಲ.
ಇದು ಹೆಂಗೈತಪ್ಪ ಅಂದ್ರ
ಅವ ಏನ್ ಮಾತಾಡ್ತಾನ ನಾವ್ ಮಾತಾಡ್ಸ್ಕೊಂಡು ಹಾದಿವಂದ್ರ ನಮ್ಮ ಮಜಲು ಎದ್ದು ಬರಂಗಿಲ್ಲ.
ಹೌದಾ?
ಈ ಕೇಳ್ರಿ, ಅಗದಿ ನಾವ್ ಏನ್ ಬೇಕಾದ ಅಂದೀವ್ರಿ ಅನ್ಸ್ಕೊಂಡು ಹೋದಳು ನನ್ನ ಜಯಮಾನದೊಳಗ ಬಂದಿಲ್ಲ ಅದು ಅನ್ಸ್ಕೊಂಡು ಹೋಗುದು.
ಇಲ್ಲ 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 ಇಲ್ಲ.
ಯಾವಂಗ ಅನ್ನಂಗಿಲ್ಲ, ಅಂದ ಮಗನಂತೂ ಒಟ್ಟ ಬಿಡಂಗಿಲ್ಲ.
ನೆಕ್ಕಿ ಮುಳಿದಂಗ.
ಇದು ನನ್ನ ಹುಟ್ಟು ಗುಣ, ಇದು ನನ್ನ ಹುಟ್ಟು ಗುಣ.
ಹೌದು ಹೌದು.
ವಿದ್ಯಾ ವಿದ್ಯಾ ಏಕ್ ನಂಬರ್
ಅದಕ್ಕ ಹೋಯಪ್ಪ ಪದ ನಡ್ದಾವು.
ಬಹಳ ತೊಂಡ್ಪಾಟ್ ಮಾಡಿದಿ.
ಹೋ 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 ಹೋ. ಹೌದು ಹೌದು.
ನೀವು ಹತ್ತಿರಿ ಕರೆ, ಇದು ವೈರಿ ಐತಿ, ಇದ್ಯಾಕತ್ತೈತಿ ನನಗ.
ಹಾ, ಅನುಕೂಲ.
ಇಲ್ಲ ಇಲ್ಲ ಇಲ್ಲ, ನಮ್ದು ಆಶೀರ್ವಾದ ದೇವ ಚಂದ.
ಹಾ. ಏಪ ಇರ್ಲಿ, ನಿಮ್ದು ಆಶೀರ್ವಾದ ನಮ್ ತಲಿ ಮ್ಯಾಗಿರ್ಲಿ.
ಅದಕ್ಕ
ನಿಮ್ಮ ಆಶೀರ್ವಾದ ನನ್ನ ತಲಿ ಮ್ಯಾಗಿರ್ಲಿ, ಮನ್ಯಾಗ ಆಯಿ ಆಶೀರ್ವಾದ ನಿಮ್ ತಲಿ ಮ್ಯಾಗಿರ್ಲಿ.
ನಿಮಗಿಲ್ಲಿ ಅದಕ್ಕೆ ತಂಗಿ.
ಆಯಿ ಬರ್ತಿಲ್ಲ ಲೌಕರ.
ತಾಯಿ ಆಶೀರ್ವಾದ ಕೇಳಕ್ಕೆ.
ಹಾ, ಆಯೆಲ್ಲ ಬೇಕರಿ.
ಏ ಕರೆ ಐತಿ ಮಾತು ಹೌದಂದ ನಾವು ನನ್ನ ಮುಂದೆ.
ಒಂದ್ ಮಾತು ಹೇಳ್ಯಾರ ನಮ್ ಗಂಡ ಹಾಡೋರು, ಜಗತ್ತಿನೊಳಗ ಮುತ್ಯ ದೊಡ್ಡವನ ತಾಯಿ ದೊಡ್ಡ ಐಕಿಲ್ಲತ್ತ.
ಏನಂತ? ಹಾ, ಹೇಳಲ್ಲ.
ಏ ಮುತ್ಯ ಬಾಳ ಹೆಚ್ಚಿನ ಅಂತ ಹೇಳತ್ತೇನ್ರಿ.
ಹೌದು ಹೌದು ಹೌದು.
ಈಗ ಆಯಿ ಮುತ್ಯನ ಸುದ್ದಿ ಹೇಳ್ತೀನಿ ಕೇಳಿ ನಿನಗ.
ಹಾ, ಹೆಂಗ್ರಿ?
ಬಾಳ ದೂರ ಬ್ಯಾಡ, ಇದು ನಮ್ಮ ನಿಜ ಜೀವನದೊಳಗ ನಡೆಯುವಂತ ಘಟನಾ.
ಹೌದು ಹೌದಲ್ಲ.
ಆ ಆಯಿ ಬಾಳ ಕಮ್ಮಿ ಅದಾಳು, ಮುತ್ಯ ಬಾಳ ದೊಡ್ಡ ಅವನ ಅಂತ ಹೇಳಿ.
ಹಾ, ಹೆಂಗ? ಈಗ ಹೇಳಲ್ಲ.
ನಮ್ಮಲ್ಲಿ 3 ಅಂಕಣ ಮನಿ ಅದ ನಂದು.
ಹಾ, ನಿಮ್ಮ
ಒಳಗಿನ ಕೋಲೆದಾಗ ಆಯಿ ಕೂತಿತ್ತು, ಹೊರಗಿನ ಕೋಲೆದಾಗ ಈ ಸುಣ್ಣಾಳ ಮುತ್ಯ ಕೂತಿತ್ತು.
ಕೂತಿದ್ರಲ್ಲ.
ಆ ಮುತ್ಯ ಕೂತಾಗ ನನಗೊಳೆ ಸೀಸನ್ದಾಗ ಸೌಡು ಆಗೈತಿ.
ಹೌದು. ಹಾ.
2 ದಿವಸ ನಡಬಾರಕ ನಾ ಕೂತೀನಿ, ಇತ್ರ ನಡಬಾರಕ.
ಹೌದು, ಎರಡು ರೂಪಾಯಿ ನೋಡ್ಬೇಕ.
ಇತ್ರ ಸಿಗ್ನಲ್ ಬೇರೆ ಇರ್ತದ್ರಿ. ಇವ್ ದೊಡ್ಡವ ದೊಡ್ಡವ ತನ ಖರಿ ಮುತ್ಯ ಹೆಂಗ ಆಯಿ ಗೋಣ ಹೆಂಗ ಮಾಡ್ತಿತ್ತಮ್ಮ?
ಹೆಂಗ್ರಿ? ಹೆಂಗವ? ಹೆಂಗ? ಹೆಂಗ್ ಮಾಡ್ತೈತ್ರಿ? ಆವ್
ಆವ ತಿತ್ತದ ಏನತ್ತಿತ್ತು?
ಹಾ, ಆವ್ ಆವ್ ಅಂದ್ರೆ ಏನು? ಬರಿ ಬರಿ ಅಂದಂಗ.
ಗೋಣ್ ಹಿಂಗಾಗ್ತಿತ್ತ ಆಯಿದು.
ಹೌದಲ್ಲ.
ಈ ಸುನ್ನಾಳ ಮುತ್ಯ ಕೂತಿತ್ತ ದೊಡ್ಡದೈತಿದು.
ಇದೇ ಅಂಗ್ರಿ ನಕೋ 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 ನಕೋ.
ಮೇರಾ ಕಾಮ ಸಬ್ ಕುಚ್ ಖತಮ್ ಹೋಯಸೋ, ಮೇರಾ ಅಂದರ್ ಕುಚ್ ನಹೀ, ಮೇ ಆತಾ ನಹೀ ಅತ್ತಿತ್ತಿದ.
ಹೌದು ಹೌದು, ನಾವ್ ಅಲ್ಲಿ ಯವ್ವ.
ಹಾ.
ನಾವಲ್ಲಿ.
तेरा अंदर कुछ रहने दे, फिर छोड़ने दे.
ನೋಡಿದೆ.
मैं अभी नहीं तुझे नहीं छोड़ता ಅಂತೇಳಿ ಆಯ್ ಐತಿತ್ತು.
ಹೌದು ಹೌದಲ್ಲ.
ಹೆಂಗ?
ಹೆಂಗ್ರಿ?
ಅವು ಒಳಗ ಗೋನ್ಯಾಗು ಸಿಗ್ನಲ್ ಅದಾವ.
ಏ ಬಾಳ ಸಿಗ್ನಲ್.
ನಡಬರಕ್ ನಾ ಕೂತಿ ನಾ ನೀ ಏ ಆಯಿ. ನಿನ್ನ ಗೋಣರೇ ಹಿಂಗ ಮಾಡ್ತದ.
ಹೌದ್.
ಈ ಮುತ್ಯ ಅಂದ್ರೆ ಹಿಂಗ ಮಾಡ್ಲೈತಿದ್ ಏನ ಮಲುವನ್ನೆ.
ಅಂದಾಗ ಆಯಿ ಏನ್ ಹೇಳ್ತಾ ಇವ?
ತಂಗಿ, ಇದು ಸುನ್ನಾಳ ಮುದೋಡೇನ ಹರಿ ಇದ್ದಾಗ ಬಾಳ ಜಿಗದಿ ಅಡಿತಿ, ಈಗ ಬಾ ನಿನ್ನ ನೋಡ್ತನತ್ತನು, ನಂದ್ ಏನೋ ಉಳ್ದಿಲ್ಲ, ನಾವ್ ಅಲ್ಲ ಹತ್ತೈತಿ ನೋಡ.
ಮಾತ್ ಮಸ್ತ್ ಐತಿ.
ಮಾಯ ನಮ್ಮ ಮನಿ ನಮ್ ಬಾಯ ನಮ್ಮ ಮನ್ಯಾಗಿಟ್ಟು ಬಂದಿ ಹೋದ.
ಹೌದ್. ಇಲ್ಲ, ಮಾತ್ ಖರೆ ಐತೆ ತಂಗಿ.
ಹಂಗ ಅವ್ ಆಗ್ತಾವ ನೋಡ್ರಿ ನೀವ್ ಏನಾದ್ರು ಜರ ಶಾಖ ಹೈತಿರ್ತಾವ ಒಳಗ.
ಏ ಆಗತ್ತವ. ನೋಡ್ರಿ ಬೇಕಾರ ಮುಳುಗ ಮುನ್ಕಿನು.
ಅದಕ್ಕ ಒಂದ್ ಮಾತು ಹೇಳ್ದ.
ಏನಂತ?
ಇವಂಗ ವಯಸ್ಸದೊಳಗ ನನಗ್ ಕಮ್ಮಿ ಇಡ್ತಾರತ್ತ ಲಗ್ನದೊಳಗಾಗಲಿ. ಇವ 50 ವರ್ಷ ದೊಡ್ಡವತ್ತ. ಹಾ, 50 ವರ್ಷ ಅಂದ್ರ ಅವಲ್ಲೇ ಅಲ್ಲಿ ಗೊಂಬೆ ತಯಾರಾಗ್ಯಾವಲ್ಲ, ಕೈಲಾಸದೊಳಗಿನ ಸುದ್ದಿ ಹೇಳತ್ತೇನ.
ಹೌದು ಹೌದು ಹೌದು. ಏ ಹೇಳ್ತಲ್ಲ ತಂಗಿ.
ಮತ್ತೆ ಲೌಕಿಕದೊಳಗ ಬಂದ ಲಗ್ನದೊಳಗಾದ್ರ ನಾ ಸಣ್ಣಕ್ಕಿದ ನಿತ್ತ, ಇವ್ ದೊಡ್ಡವದನತ್ತ.
ಹೆಂಗ? ಹಾ, ದೊಡ್ಡ 21.
ಇವಂಗ 21 ನಮಗ್ 18 ಅಂದ್ರ 3 ವರ್ಷ ನಾ ದೊಡ್ಡವದನಿ, ನನಗ ನೀ ದೊಡ್ಡಕ್ಕೆ ಅಲ್ಲ.
ನಮಗ್ 18. ಹಾ, ಹೇಳ್ತಾನ ಮತ್ತೊಮ್ಮನ.
ಅವಂಗೊಂದು ಭ್ರಮೆ ಆಗ್ಯದರಿ.
ಹೆಂಗ್ರಿ?
3 ವರ್ಷ ನಾ ದೊಡ್ಡವದ, ನೀ 18 ವರ್ಷದಕ್ಕೆದಿ, ನನಕಿ 3 ವರ್ಷ ನೀ ಸಣ್ಣಕ್ಕೆ ಅದಿ, ನನ್ನ ಜೋಡ್ ನೀ ಅಲ್ಲ ಅಂತ ಹೇಳತ್ತೇನ.
ಹಾ ಹಾ, ಹೇಳ್ತಾನ್ರಲ್ಲ.
3 ವರ್ಷ ಯಾದಕ್ಕ ಕಮ್ಮಿ ಇಟ್ಟಾರ ಅನ್ನೋದು ನಿನಗ ತಿಳಿದಿಲ್ಲೋ ನನ್ನ ತಂಗಳು ತುಕುಡಿ.
ಕೇಳು, ನಾನು ಒಬ್ಬನೇ ಹೆಂಗ್ ಗೊತ್ತ ನೋಡ್ಲೆ, ಪರದೇಶ ಪರದೇಶ ಗೊತ್ತಂಗ.
ಗುರುಗುಚಿ ಪರದೇಶಿ ಅದ ಹರದೇಶಿ ಮ್ಯಾಲ ಪರದೇಶಿ.
ಪರದೇಶ ಪರದೇಶಿ.
ಅದಕ್ಕ ಎದಕ್ಕ ಕುಟ್ ಲಗ್ನ ಮಾಡ್ತಾರ 3 ವರ್ಷ ಫರಕಿಟ್ಟ?
ಹಾ. ಯಾಕ?
ಈ ಹೆಣ್ಣಿಗೆ 18 ಇಡ್ತಾರೋ, ಗಂಡಿಗೆ 21 ಇಟ್ಟಾರ.
ಹೌದಲ್ಲ.
ಯಾಕೆ ಇಟ್ಟಾರ ತಮ್ಮ?
ಯಾಕ್ರಿ ತಂಗಿ?
ಪಂಚೀಕರಣಿ ಲೇಖಿ ಶುದ್ಧ ಪಂಚೀಕರಣಿ ಅಭ್ಯಾಸ ಮಾಡಿದ್ರ ಮರಮ್ ತಿಳಿತೈತಿ.
ಅಂದ್ರೆ ತಿಳಿತದ್ಲ.
ಯಾಕ?
ಹಾ.
ರಾಮಾಯಣಿ ಮಹಾಭಾರತ ಬೇರೆ, ಈ ವಿಷಯ ಅದ್ರಾಗ ಹಾಯಂಗಿಲ್ಲ.
ಹಾ, ಇಲ್ಲ.
ವಯಸ್ಸು ಯಾಕ ಫರಕ್ ಇಡ್ತಾರ, ದಿನ ಯಾಕ ಫರಕ್ ಇಡ್ತಾರ?
ಹಾ, ಯಾಕ್ರಿ?
ಪಂಚೀಕರಣಿ ಹೆಂಗ ಶರೀರ ಶೋಧ ಮಾಡ್ತೈತಿ ಅದ.
ಹೆಂಗ? ಮಾಡ್ತಾರಲ್ಲ.
ಶರೀರ ಶೋಧ ಮಾಡ್ತೈತಿ ಅದ.
ಹೌದು.
ಎಷ್ಟನೇ ದಿವಸಿಗೆ ಒಂದು ಹೆಣ್ಣ ಮುಡ್ಚಟ್ಟಾದ ತಕ್ಷಣ ಎಷ್ಟನೇ ದಿವಸ ಹೋಗಿ ಹೆಂಡತಿನ ಕುಡ್ಕೊಂಡ್ರೆ ಯಾವ ಮಗ ಹುಟ್ಟುತ್ತಾನ, ಯಾವ ರೀತಿ ಕುಡ್ಕೊಂಡ್ರೆ ಹೆಂಗ್ ಹುಟ್ಟುತ್ತಾನ ಅನ್ನೋದು ಪಂಚೀಕರಣಿ ಹೇಳ್ತೈತಿ.
ಹಾ. ಹೌದಲ್ಲ. ಹೇಳ್ತಿದ್ಲ.
ಹಂಗ ಈ ಯಾರು ಮಕ್ಕಳ ಮಾಡ್ಬೇಕಂತ ಮಾಡತ್ತಿಲ್ರಿ.
ಹಾ ಹಾ. ಮತ್ತೆ ಹೆಂಗ್ರಿ?
ಇಂಥ ತಂಡ್ಯಾಗ ತಂಡಿ ಹೆಚ್ಚಾತಂದ್ರ ಚಟಕ್ ಬಡ್ದ ಕುಡ್ದ ಗಟ ಹೊಂಡ್ಲತ್ತೀವ್ರಿ ಹೊರಗ್ ಭೂಮಿ ತಲಿ ಮ್ಯಾಗ.
ತಿಪ್ಪನ ಹುಳ ಹೊಡೆದಂಗ.
ತಿಪ್ಪ್ಯಾಗ ನಾ ಎದ್ದಂಗ ಬುಚ್ಚು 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 ಎದ್ರು ನೋಡಿ ಅವ್ರು ಮೂರು ಮಂದಿ ಗಂಡ ಹಾಡೋರು.
ಹೌದು ಹೌದು ಹೌದು.
ಯಾರು ಮಾಡ್ಬೇಕಂತ ಮಾಡಂಗಿಲ್ಲ, ಅವ್ರವ್ರ ಚಟಕ್ ಬಡ್ದಾರ ಕುಡ್ದಕ್ಕೆ ಇಂಥ ಹುಟ್ಲತ್ಯಾವ.
ಇಲ್ಲ. ಹೌದು ಹೌದು ಹೌದು.
ಸುಮ್ಮ ಅದೊಂದು ಕಾಯಕ್ ಆಗೈತಿ. ಈಗ ಎಲ್ಲಾ ಕಲಿಸ್ತಾರ ಕರಿ, ಆ ವಿದ್ಯೆ ಯಾವ ಕಲಿಸ್ತಾನ?
ಇಲ್ಲ.
ಅದನ್ನ ಕಲಸಲಾಕ್ ಹತ್ತಂಗಿಲ್ಲ, ಅದ್ ತಾನ ಬರ್ಲಾಕ್ ಹತ್ತತಿ ಅದೆಲ್ಲ.
ಹೌದು. ಹೌದು ಹೌದು.
ಕಾಕ ಬರೋಬ್ರಿ ಐತತ್ತ ನೋಡ ಅವು.
ಹೌದು.
ಏ ಬರ್ಬೇಕು ಬರ್ಬೇಕು ಬರಬರ.
ಯಾರು ಮಾಡೋದು ಯಾರು ಇಲಾಜ್ ಇಲ್ಲ.
ಆ.
ಆಯ್ತ, ಕುದುರೆಗೆ ಮಕಾಡದು ಹಚ್ಚಿರ್ಬೇಕಲ್ಲ ಯಾವಾಗ್ರಿ.
ಹಾಕ್ಯಾರ.
ಗಂಡು ಕುದುರೆಗೆ ಹೊಸ್ತಾರ ಲೌಕರ್, ಚಟ ಸುಮಾರು ಇರ್ತತಿ, ಮತ್ತೆ ಬತ್ತದ ಕಡೆ ಹೋಗ್ತದೆ ಹೆಣಿಕೆ ಹಾಕಲತ್ತದ.
ಹೌದು.
ಹಾ, ಅದಕ್ಕ
ಇವ್ ಬಿ ಕುದುರಾವಿಲ್ಲ, ಇವ್ ಬಿ ಕುದುರಾವಿಲ್ಲ, ನಾ ಇವ ಕುದುರೆ.
ಏ.
ಇರ್ಲಿ ಇರ್ಲಿ.
ಬರೋಬರಿ ಬರೋಬರಿ.
ನೀವು ಕುದುರೆ ಕುದುರೆ ಅನ್ನಲಿ ಅವ್ ಬೆದರ್ತಾನ್ರಿ ಮತ್ತ.
ಹ್ಮ್. ಎಲ್ಲಿ ಕುದುರೆ ಹತ್ತಿತ್ತು ನಮಗತ್ತಾರ ಅವರು.
ಆ ಕಡೆ ಹಿಂದ್ಗೆ ಆ ಕಡೆ ನೋಡ್ರಿ, ಇದನ್ನ ಆ ಕಡೆ ಹಿಂಜ್ಗೆ ನೋಡ್ರಿ, ಮತ್ತೆ ಹಿಂಜ್ಗೆ ಕಡೆ.
ಹಾ, ಹಿಂದ ಸಿಗಿತಾನು.
ಹ್ಮ್.
ಹಿಂದ ಸಿಗಿ ಅವ ಸಿಗಿಯಂಗಿಲ್ಲ, ಅದು ತಾನ ಸಿಗಿತೈತಿ ಸಂದ್ಕೊಂಡ್ರ. ಅವ ಸಿಗಿಯಲ್ಲ, ಬಡತ್ ಹೆಚ್ಚಾಗಿ ತಾನ ಸಿಗ್ತೈತಿ ಕಾಮಗ.
ಹಾ.
ಅವ ಕುದುರೆ ಅವ್ರ ಮನ್ಯಾಗ ಉಣಿಸ್ಯಾರ ಕಾಮಗ ಮಮ್ಮ.
ಏ ಹೌದ ಮನುಷ್ಯ.
ಅದಕ್ಕೆ ಇರ್ಲಿ.
ಹಾ.
ಈಗ ಏನಾಗ್ತದಪ್ಪ ಅಂದ್ರ, ಎಲ್ಲಿ ಬಂದಿತ್ತು ತಮ್ಮ ವಿಷಯ?
ಏನಾಗ್ತೈತಿ ತಂಗಿ?
ಯಾವ ಮನುಷ್ಯಾಗ ಇವಂಗ ಯಾಕೆ 18, ಈಕಿಗೆ ಯಾಕೆ 18, ಇವಂಗ 21? ಇವ್ ಯಾಕೆ ಇಡ್ತಾರ ಅಂದ್ರ ಕಾಕ ಮಗ್ತುಮ್ ಕಾಕ, ಅಲ್ಲಿ ಕಾಕ ಅಂತ ಬಾರ್ಸೋದೈತಿ ಅವನು.
ಯಾಕ ಕಾಕ? ಇದು.
ಏನೋ ನನ್ನ ವಯಸ್ಸದವ ಅವ್ನ್, ಮತ್ತೆ ಹೊರಟು ಬುದ್ಧಿಲಿ ಮಾತಾಡ್ಲೆ.
ಏ ಇಲ್ಲ. ಏ ಮಾತಾಡ ಬರೋದು.
ತಂದೆ ಸಮಾನದನ ಕಾಕ ನನ್ಬೇಕಲ್ಲ.
ಹೌದು. ಹೌದು ಹೌದಲ್ಲ.
ಅವ್ ನನಗ್ ದುನಿಯಾ ಮಾತಾಡ್ತಾನಂದ್ರ ನಾ ಮಾತಾಡ್ಲಕ್ ಬರಂಗಿಲ್ಲ, ನಾವ್ ರೀತಿ ಹಿಡಿಬೇಕಾಗ್ತತಿ.
ಏ ಮಾತಾಡಿ. ಏ ಬ್ಯಾಡ ಬ್ಯಾಡ. ಹೌದು ಹೌದು ಹೌದು.
ಅದಕ್ ಅಂಕಲ್ ಅಂಕಲ್ ಟಿಂಕಲ್
ಹಾ. ಮ್ಯಾಲ ಅಂಕಲ್.
ಟಿಂಕಲ್ ಟಿಂಕಲ್ ಇಷ್ಟಂತಾರ. ಅದಕ್ಕ ಏನಾಗ್ತತಿ, ವಯಸ್ಸು ಯಾಕೆ ಫರಕ್ ಇಡ್ತಾರ?
ಹಾ. ಯಾಕೆ ಹಿಡ್ದಾರ ತಂಗಿ ಹೇಳ.
ತಗದ್ ಬಿಡೋದು ನೀನ.
ಏ ನಾ ಬಿಟ್ಟವಿನ.
ಅದಕ್ಕ ವಯಸ್ಸು ಯಾಕೆ ಫರಕ್ ಇಡ್ತಾರಪ್ಪ ಅಂತಂದ್ರ, ಹೆಣ್ಣಿಗೆ 7 ಪಟ್ಟು ಕಾಮ ಇರ್ತೈತಿ.
ಹಾ. ಯಾಕ? ಹೌದಲ್ಲ.
ಹೆಣ್ಣಿಗೆ 7 ಪಟ್ಟು ಕಾಮ, ಗಂಡಿಗೆ 8 ಪಟ್ಟು ಕಾಮ ಇರ್ತೈತಿ.
ಹೌದು. ಇವಾಗ ಗಬ್ಬು ಪಟ್ಟ. ಒಂಟ ಪಟ್ಟ.
ಅಕ್ಕಿ ಬಡತಕ್ಕ ಈ ಮಗ ತಡದು ನಡಿಲತ್ತೇಳಿ ಇವನು 3 ವರ್ಷ ದೊಡ್ಡವನು ಮಾಡಿಟ್ಟಾರ.
ಮಾಡಿಟ್ಟಲ್ಲ.
ಒಂದ್ ವೇಳೆ ಅಟ್ಟ ಮಾಡಿಟ್ಟಾರಂದ್ರೂ ಎಷ್ಟೋ ಹಾಸಿ ಹನುಮದೇವ್ರ ಗುಡಿಗೆ ಹೋಗಿ ನಿಂತ ಶಂಕ ಹಚ್ಚಲತ್ತೆ ಅಂತ ತಕೊಂಡ್ ಹೋಗ್ರಿ ಅಂತ ಹೇಳಿ.
ಹೌದು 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 ಹೌದು.
ಇವಳೇ ಮನಸ್ಸು ನಡ್ಲಾಕತ್ತೀವ್ರಿ ನಿಮ್ಮ ಮಾತ.
ಈ ಅಣ್ಣನ ಮಾತು ರುಪಿ ತಗೊಂಡು.
ಅದಕ್ಕ ಹೆಚ್ಚು ಸಾಲಿಗೈತಿ ಅದ್ರ.
ಏ ಅದ್ರ PhD ಮುಗಿದಕ್ಕೆ ಹೋಗಿ.
ಇಂಗ್ಲೀಷ್ ಮಾತಾಡ್ತೀಪ್ಪ ನೀನು.
ನಡ್ದೈತಿ ನಮಗ.
ಫೇಲ್ ಆಗೈತಿ, ಫೇಲ್ ಆಗೈತಿ, ಫೇಲ್ ಆಗೈತಿ,
ಹಾ.
ಯಾಕು?
ಫೇಲ್ ಆಗೈತಿ, ಫೇಲ್.
ಈ ಫೇಲ್ ಆತತಿ ಬರ್ಬರ್ತ ವಯಸ್ಸಾತಲ್ಲ, ಫೇಲ್ ಆಗುದೇ ಇದು. ಅರವತ್ತು ಫೇಲ್ ಆಗುದೇ ಇದು, ವಯಸ್ಸಾಗ ಫೇಲ್ ಆಗುದೇ.
ಅದಕ್ಕ ಅದಕ್ಕೆ ಏನಾಗ್ತದ ತಮ್ಮ?
ಹಾ. ಏನ್ ತಂಗಿ? ಹಾ.
ಗಂಡಿಗೆ 8 ಪಟ್ಟು ಇರ್ತದ, ಹೆಣ್ಣಿಗೆ 7 ಪಟ್ಟು ಇರ್ತೈತಿ ಅನ್ನಂಗೇನ.
ಹೌದು. ಹೌದಲ್ಲ. ಹಾ.
ಯಾಕಂದ್ರ 3 ವರ್ಷ ನೀ ಅಕ್ಕಿ ಕೈಯಾಗ ತಡದು ನಡಿಬೇಕ ದೊಡ್ಡವನ್ ಮಾಡ್ಯಾರ ಇಟ್ಟ.
ಹೌದು ಹೌದಲ್ಲ.
ಅಕ್ಕಿಗೆ ಬಾಳ ನೀ ದೊಡ್ಡವ ಅಂತ ಹೇಳಿ ಮಾಡಿಲ್ಲ.
ಇಲ್ಲ ಇಲ್ಲ.
ಅಕ್ಕಿ ಯಾವ ವರ್ಕ ನಿನಗ ಹೊಂದ್ಕೊಂಡ ನಡಿಬೇಕು ನೋಡು.
ಹೌದು.
ಗಣಮಗ ಏನ ಒಂದ್ 10 ವರ್ಷ ದೊಡ್ಡ ಇದ್ರು ನಡಿತೈತಿ ಹೆಣ್ಣು ಹುಡುಗಿಕಿತ್ತ.
ಹೌದಲ್ಲ.
ಗಂಡ ಹುಡುಗನಿಗಿಂತ 2 ವರ್ಷ ಹುಡುಗಿ ದೊಡ್ಡದಿದ್ರ ಪೇರ್ ಮುಂದೆ ಸಂಸಾರ ಆಗಂಗಿಲ್ಲ ಅಲ್ಲಿ.
ಹ್ಯಾಂಗ್ರಿ?
ಬಾಳ ಒಳ ಪಾಳ ಮುರಿಲಕ್ ಹತ್ತವ್ರ ಹತ್ತುತ್ತೆ.
ಏನಲ್ಲ, ಯಾವ ಕರೆಕ್ಟ್ ಮಾತಾಡಿ.
ಹಾ.
ಹೌದು ಹೌದು, ಹುಲಿ ಮಾತು ಕರೆಕ್ಟ್ ಐತೆ.
ಎರಡು ಸರಿಯಾದ್ರೆ ಮತ್ತೆ ಗಂಡು ಸವಾರ ಆಗ್ತೈತಿ.
ಹಾ, ಸವಾರ ಆಗ್ತೈತಿ.
ಸವಾರ ಆಗ್ತೈತಿ.
ದೋಸೆ ಆಯಿ ಬರ್ತೀರ ಪಕ್ಕ ಗಚ್ಚಿ ತಿಂದೈತಿ ಗಡಿ.
ಬಟ್ಟೆ ಬರೋಬರ್ ಸಿಕ್ಕಿದ ಅಂತವಲ್ಲ.
ಬರೋರು ಸಿಕ್ಕದಿ ಸುದ್ದ ಆತು ಒಪ್ಕೊಂಡು ಅವನ ಕಡೆ ಚಾಮಿ ತಿರುಸ್ರಿ ಆ ಕಡೆ ದಂಡಿಗೆ. ಅದಕ್ಕ
ಹಾ.
ಒಂದ್ ವೇ ಸುಮ್ಮ ಇಟ್ಟ ಇಟ್ಟಾರ ವಿಷಯ ಹಂಗ 3 ವರ್ಷ ಪರಕ್ ಇಟ್ಟಾರ ಖರೆ.
ಹೆಂಗ? ಹೌದು ಹೌದು.
ಎಷ್ಟೋ ಗಂಡ ಮಕ್ಕಳ ಸಂಸಾರದೊಳಗ ಅಡತಡಿ ಬಂದ್ ಹೋಗ್ಯಾವ.
ಏ ಬಂದು ಹೋಗ್ಯಾವಲ್ಲ ತಂಗಿ.
ಆದ್ರ ಸುಮ್ಮ ಒಂದ್ ವಿಚಾರ ಮಾಡೋಣ್ರಿ.
ಏನಾತ? ಹೆಂಗ?
ಇವಂಗೂ 21, ಹೆಣ್ಣಿಗೂ 21.
ಹಾ. ಏ ಎರಡಕ್ಕೂ ಒಂದೇ.
ಸರಿ ಸಮಾನ ಸರ್ಕರ್ ಇಟ್ಟಿದ್ರನ ಮಗ್ತ ಮಕ್ಕಕ್ಕ ನಿನ್ನ ಮುಂದಿನ ಮೊಳಕಾಲ ಪಾಟಿ ಹಿಂದ ತಿರುಗುತ್ತಿದ್ದು.
ಹಾ. ಹೌದು.
ಅಂಬಗಾಲ ಹಸ್ತಿದೀನಿ ಊರಿಗೆ ಬರ್ಬೇಕಾದ್ರ.
ಅದು ಸರಿ ಇದ್ದಿದ್ರೆ.
ಬಾಳ ಬಿರಿ ಐತಿ ನಿನ್ನ.
ಹೌದು.
ಇದು ಹೆಣ್ಣು ಹೆಂಗ?
ಹೆಂಗ್ರಿ?
ಇದ್ರ ಬದ್ರ ನಿತ್ತ ಹುಡುಗಿ ಹುಚ್ಚಿಡಿಸುದು ಇದು ಬೇರೆ.
ಹಾ.
ಕನಿಷ್ನ್ಯಾಗ ಬಂದು ಹುಚ್ಚ ಹಿಡಿಸ್ತೈತಿ, ಇದು ಮಾಯಾದ ಜಾಲ ಐತಿ ಹಂಗ.
ಅಲ್ಲೇ ತಂಗಿ.
ಕನಿಷ್ನ್ಯಾಗ ಸಹಿತ ಹುಚ್ಚ ಹಿಡಿಸೈತಿ ನಮ್ಮ ಕಾಕ ಹಿಡಿಸ್ತೈತಿ ನೋಡಿ ಹೆಂಗ ಆಗ್ತೈತಿ ಒಂದ ಮಾತು.
ಹೆಂಗ ಹೇಳುವ?
ನೋಡು, ಬರೇ ಒಂದು ಕನಸು ಬಿದ್ದಿರ್ತೈತಿ.
ಹಾ. ಹೌದಲ್ಲ.
ಕನಿಷ್ನ್ಯಾಗ ಬಂದ್ ಒಂದು ನಾಯಿ ಕಡ್ದಂಗ ಆಗಿರ್ತೈತಿ.
ಕಡ್ದಂಗ ಆಗಿರ್ತೈತಿ.
ಆ? ಕನಿಷ್ನ್ಯಾಗ ಬಂದ ನಾಯಿ ಕಡ್ದಂಗ ಆಗಿರ್ತೈತಿ, ಮೈ ಕಚ್ಚಾಗಿರ್ತೈತಿ.
ಹೌದು.
ಹಾ?
ಹೌದು ಹೌದು.
ಕಚ್ಚಾಗಿರ್ತೈತಿ, ರಕ್ತ ರಂಬಾಳಿ ಹರಿತಿರ್ತೈತಿ.
ಹೌದಲ್ಲ.
ನೀತಿ ಗಂಡಂದ ಎದ್ದು ಒಮ್ಮೆ ಕನಸಿನಿಂದ ಅಡ್ಬಡಿಸಿ ಎದ್ದು ನೋಡಿದ್ರ ಕೈಯ ಕಾಲ ಸುದ್ದ ಇರ್ತಾವ, ಕಚ್ಚಾಗಿರಂಗಿಲ್ಲ, ರಕ್ತ ಹೋಗಿರಂಗಿಲ್ಲ.
ನೋಡಿದ್ರೆ ಎಲ್ಲ ಸುದ್ದ. ಎಲ್ಲ ಸಾಮಾನು ಸುದ್ದ.
ಕನಸಿನ್ಯಾಗ ರಕ್ತ ಹೋಗಿರ್ತೈತಿ.
ಹ್ಮ್. ಹೋಗಿರ್ತೈತ್ಲ.
ಎದ್ದು ಕಣ್ಣ ತೆರೆದು ಸುದ್ದ್ಯಾಗ ಬಂದ್ ನೋಡ್ತೀಯ, ರಕ್ತ ಹೋಗಿರಂಗಿಲ್ಲ, ಇದ್ದಂಗ ಇರ್ತೈತಿ.
ಹೌದು ಹೌದು.
ಅದ ಇನ್ನೊಂದು ಕನಸು ಬೀಳ್ತೈತಿ.
ಮತ್ ಹೆಂಗ್ರಿ?
ಮಗ್ತುಮ್ ಕಾಕನ ಕನಸಿನಾಗ ಒಂದ್ ಹುಡುಗಿ ಹೋದಂಗ ಆಗಿರ್ತೈತಿ.
ಹೌದು.
ಒಳಗ್ ಹೋಗಿ ಕಿಸಿಂದ ಗುಲ್ಗುಚಿ ಮಾಡ್ದಂಗ ಆಗಿರ್ತೈತಿ, ಕಬಡ್ಡಿ ಕಬಡ್ಡಿ ಆಡ್ದಂಗ ಆಗಿರ್ತೈತಿ, ಎಲ್ಲ ಆಗಿರ್ತೈತಿಲ್ಲ.
ಆಗಿರ್ತೈತಿ.
ಇಟ್ಟೆಲ್ಲ ಆದ ಬಳಕ ಅಲ್ಲಿ ಒಂದ್ ದಗದಾಗಿರ್ತೈತಿ.
ಏನ್ ತಂಗಿ?
ಹೆಣ್ಣ ಹೋಗಿರ್ತೈತಿ.
ಹೌದು, ನೀ ನಿನ್ನಂತ ಮಗ ಹುಟ್ಟಬೇಕು ಜಗತ್ತಿನಾಗ. ಮಾತು ಖರೆ ಅಂತ ನಾವು ಖರೆ.
ಹಿಮಾಲಯಣ ಸಿಂಧೆ ಅವರು 51 ರೂಪಾಯಿ ಕೊಟ್ಟಿದ್ದಾರೆ. ಮಾರುತಿ ಹಳ್ಳಿ ಇವರಾದ್ರೂ 51 ರೂಪಾಯಿ ಕೊಟ್ಟಿದ್ದಾರೆ.
ಏ ಚಾ ತಗೊಂಬರತ್ತದ.
ಅವ್ರಿಗೆ ಆದ್ರೂ ತುಂಬಾ ಆಭಾರಿಗಿದ್ದೀನಿ.
ಹೋಗಿ ತಾಯಿ.
ನಾ ಹೇಳೋಕ್ಕಿಂತ ಮೊದಲ ಆಗೈತೆ ಅಲ್ಲಿ ಘಟನಾ.
ಅದಲ್ಲ ಹೂ ಅಂತ ನಾವು.
ನಾ ಅದಕ್ಕ ಮನೆ ಒಂದು ಕೂಡ ನೀರು ಸುರುವಲಾತಿದ್ದಾವ ನಿನಗೆ ದೋತ್ರ ಮ್ಯಾಲ.
ಹಿಂಗ.
ಯಾಕೆ ಹೇಳ್ತೇನಿಗಳು?
ಹಾ ಹಾ.
ಹೆಂಗೈತಿಪ್ಪ ಅಂತಂದ್ರ ಇದು ಹೆಣ್ಣ ಕನಿಷ್ನ್ಯಾಗ ಸಹಿತ ಹುಚ್ಚ ಹಿಡಿಸ್ತದ. ಹೊರಗೆ ಹಿಡಿಸುದು ಬೇರೆ.
ಹೌದು ಹೌದು.
ಕನಿಷ್ನ್ಯಾಗ ಸಹಿತ ಹುಚ್ಚ ಹಿಡಿಸ್ತದಿಪ್ಪ ಅಂದ್ರ ಇದು ಮಾಯಾದ ಜಾಲ.
ಹುಚ್ಚ ಹಿಡಿಸಿ. ಆಯ್ತಲ್ಲ.
ಹತ್ತ ತಲಿ ರಾವಣಗ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ತ್ರಿಕಾಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ.
ಮಾಯ ಬಿಟ್ಟಿಲ್ಲ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ಅಂತ ತಪ್ಪಾಗೈತಿದ್ ವಿಶ್ವಾಮಿತ್ರ.
ಹೌದಾ?
ಅಂತವನು ಸಹಿತ ಮಾಯ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ಇಲ್ಲೇನಾಗೈತಿ ನೋಡ್ರಿ.
ಯಾಕ ಇವ ಅಣ್ಣ ಚೋರ್ ಕೊಡ್ಬೇಕು ನೋಡತ್ತನ.
ಇರ್ಲಿ, ಅದು ಹೆಂಗ ಆಗ್ತತಿ ಗೊತ್ತೇನ?
ಹಾ. ಹಾ.
ನಾವೇನ ತೆಗಿಬೇಕಂತ ತೆಗದಿಲ್ಲ, ನೀವು ಕೇಳೇರಿ ಅಂದ ಬಳಕ ನಾವ್ ಹೇಳಕತ್ತೀವಿ.
ಹೌದು ಹೌದಲ್ಲ.
ತೆಗಿಬೇಕಂತ ನಾವೇನ ತೆಗದಿಲ್ಲ, ಕೇಳಿರ ಅಂದ ಬಳಕ ಹೇಳತ್ತೀವಿ.
ಹೌದು ಹೌದು.
ಹೇಳಂದ್ರ ಹೇಳ್ತೀವಿ, ಬ್ಯಾಡ ಅಂದ್ರ ಬ್ಯಾಡ. ರೊಕ್ಕ ಕೊಟ್ಟು ಕರ್ಸೇರಿ, ಕೆತ್ತಂದ್ರ ಕೆತ್ತ, ಮೆತ್ತಂದ್ರ ಮೆತ್ತ.
ಹೌದು ಹೌದು.
ಚಲೋ ಗಾಡಿ ಹಂತ್ಯಾಕರ್ನ.
ಹಾ.
ಯಾವ ಹೇಳ ಹೇಳ ಹೇಳ.
ಹೇಳ್ರಿ, ನಾ ಹೇಳಂದ್ರ ಕಂಬಳಿ ಹೇಳತ್ತೀವ ಮ್ಯಾಲ.
ಹೇಳ.
ಬರ್ತಾರ ಮತ್ತಿದೆಲ್ಲ ಓಟು ಕೂಡಿಗೆ ನೀನ.
ಹಾ ನಡಿ.
ಹ್ಮ್.
ಆಕಾರ ಮಾಡಿದ ತಾಯಿ ಬಸವಾಗ ಹೇಳ್ತಾ,
ಹೌದಲ್ಲ.
ಅವ ಹೋಗಿದ್ದ ಜಲಮುನಿ ಹಂತ್ಯಾಗ ಜಾಣ ಬಸವ ನುಡದ ಒಂದ ಕವತೋಗ, ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣ. ಏ ನಾಲ್ವರಿಗೆ ಕೊಟ್ಟರ ನಾಟಕ ರಚಿಸೋ,
ಹೌದುವಾ.
ಏ ನಿರಧಾರ ಏರಿಸಿ ಹೋರ ಮುಂದ ಕಾರಣಗ. ಏ ನಿರಧಾರ ಏರಿಸಿ ಹೋರ ಮುಂದ ಕಾರಣ. ಮಕ್ಕಳಿಗೆ ಕೊಡದಲ್ಲಂತ ಧಿಕ್ಕರಿಸಿ ನಿಂತ ಮೋನಿ,
ಏನ್ ಮಾಡ್ತಾಳವ?
ಆಗ ಮೂಳ ಬಸವಂದ ತಪ್ಪಿತ ದಿಕ್ಕ. ತಾಯಿ ಹೇಳ್ಯಾಳು ನಿಂದ್ರ ಈಗ ಯುದ್ಧಕ್ಕ. ಬಸವ ಹಲ್ಲ ಕಿಸದ ನಿತ್ತ ಮಧ್ಯಾಗ. ಏ ಹಾಲು ಹೆಪ್ಪ ರಕ್ತ ಬೀಗಿ ಮುನಿಗಳಿಗೆ ಕೊಂದು,
ಏನು ಮಾಡ್ತಾನೆ?
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದ ಸೃಷ್ಟಿ ಮಾಡೋದಾಗ. ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದ ಸೃಷ್ಟಿ ಮಾಡೋದಾಗ. ಇದು ಅಲ್ಲದ ಮತ್ತೊಂದು ಒಂದ ವಿಷಯ ಕೇಳಿ ದೀವನೇ ಮಗ,
ಯಾವುದು ವಿಷಯ?
ಆ ಕರಿಕಿ ಯಾಕ ಇಡ್ತಾರಂತ ಗಣಪತಿ ಎದುರೀಗ. ಅದಕ್ಕ ಒಂದ ಉದಾಹರಣೆ ಕೊಟ್ಟ ಹೋಗ್ಯಾರ ಟೇಜಿನ ಮ್ಯಾಗ. ಕರೆ ಪತ್ತದಿಂದ ನಡೆಯಬೇಕಂತ ಇಟ್ಟಾರ ಅಂದಾಗ.
ಏ ಕರೆ ಪತ್ತದಿಂದ ನಡೆಯಬೇಕ ಅಂತ ಇಟ್ಟೇ ಇಲ್ಲ.
ಹೌದಲ್ಲ?
ಏ ಅದರ ದಗದ ಬ್ಯಾರೆ ಐತಿ ಕೇಳು ಇನ್ ಮ್ಯಾಗ. ಪಕ್ಕ ಇದನ್ನ ಬರದ ಇಟ್ಟುವ ಹೇಳಕ್ಕೆ ಮುಂದಿನ ಊರಾಗ. ಕರಿಕಿ ಅಲ್ಲಿ ಇಡಬೇಕಾದ್ರ ದಗದ ಬ್ಯಾರೆ ಆತು ಆಗ.
ಏನಾಯ್ತು ತಂಗಿ?
ಇವರ ಪರಮಾತ್ಮ ತಿರುಗಾಡುತ್ತ ಹೋಗಿದ್ದಾವಾಗ ನನ್ನ ದ್ರಾಕ್ಷಾಯಣಿ ಮಣ್ಣ ತಗದ ಮಾಡಿಳ ಹೆಂಗ್ಯಾಂಗ. ಒಂದ ಮಂಗಳ ಮೂರ್ತಿನ ತಯಾರು ಮಾಡಿ ಇಟ್ಟಿಳ ಬಾಗಲಾಗ. ಏ ತ್ರಿಲೋಕ ಸಂಚಾರ ಮಾಡಿ ಪರಮಾತ್ಮ ಬಂದ ನೇತ.
ಏನ್ ಮಾಡ್ತಾನ ತಂಗಿ?
ಏ ಅಪ್ಪಗ ಒಳಗ ಬಿಡ್ಲಿಲ್ಲಪ್ಪ ಆಗಿನ ಗಳಿಗ್ಯಾಗ. ತನ್ನ ತ್ರಿಶೂಲದಿಂದ ಶಿರಾಚ್ಛೇದನ ಮಾಡಿದವಾಗ. ಶಿರಾಚ್ಛೇದನ ಮಾಡಿದ ಬಳಕ ಅದೇ ಮಂಗಳ ಮೂರ್ತಿ ಕೇಳ.
ಏನಾಯ್ತು?
ಮಂಗಳ ಮೂರ್ತಿ ರುಂಡ ಹೋಗಿ ಬಿತ್ತ ಕರ್ಕಿಯ ಒಳಗ. ಅಲ್ಲಿ ಉತ್ತರಾಣಿ ಕರ್ಕಿ ಬೆಳೆದ ನಿತ್ಯ ತಾವಾಗ. ಇದರ ರುಂಡ ಮಾತ್ರ ಹೋಗಿ ಬಿತ್ತ ಕರ್ಕಿ ದೇಟಿನಾಗ. ಏ ಗಣ ಗಣ ಕಳಿಸಿದ ಕರೆ ರುಂಡ ಮಾತ್ರ ಸಿಗಲಿಲ್ಲ.
ಏನಾಯ್ತು ತಂಗಿ?
ಏ ಕರ್ಕಿ ಒಳಗ ಮುಚ್ಚಿ ಕೂತಿತ್ತ ಕೇಳಿ ಯಾವಾಗ. ಆ ರುಂಡ ತರ್ಬೇಕಂತ ಹೋದ್ರ ಗಣಗಳ ಆವಾಗ. ಕರ್ಕಿ ಒಳಗಿನ ಮಂಗಳ ಮೂರ್ತಿ ರುಂಡ ಮಾತ್ರ ಸಿಕ್ಕ ಬಳಕ.
ಏನಾಯ್ತು ಅವಾಗ?
ಆ ಕರ್ಕಿ ದೇಟ ಕೇಳ್ತದಪ್ಪ ಹೊಳ್ಳಿ ಗಣಗಳಿಗ. ಏ ರುಂಡ ಇನಕ ತನಕ ಇತ್ತ ನನ್ನ ಹಂತ್ಯಾಕ. ಕರ ಕರ್ತನ ಇರ್ದಿದ್ರ ನಾಯಿ ನರಿತಿತ್ತಾಗ. ಏ ನನ್ನಿಂದಿದ ರುಂಡ ಮಾತ್ರ ಉಳದ ಬಳಕೆ ಚಂದ್ರ
ಏನಾಯ್ತು?
ಏ ನನ್ನ ಕೂನ ಉಳಿಬೇಕಂತ ಕೇಳುತ್ತಾವ. ಅದಕ್ಕ ಕರಿಕೆ ತಂದ ಚಾಜಕ ಇಟ್ಟಾರ ಅವನ ಎದೆಗ.
ಅದೇ ಜಾಗಿನ ಒಳಗ ಮಾತ್ರ ಉತ್ತರಣಿ ಸಹಿತ ಇಡತಾರ.
ಹೌದಲ್ಲ?
ಏ ಉತ್ತರಣಿ ಯಾಕ ಇಟ್ಟಾರಪ್ಪ ಕೇಳೋ ಇನ್ ಮ್ಯಾಗ. ಉತ್ತರ ದಿಕ್ಕಿನಿಂದ ನೀರುಂಡ ತಂದಿರಾವಾಗ. ಉತ್ತರಾಣಿ ಅಂದ್ರ ಮಲು ಐತಿ ಕೇಳ್ರಿ ಇದ್ರಾಗ. ಏ ಇರ್ಪಾಚಣ್ಣ ಶಂಕರ ಮಾಳಿ ಅಂತ ಕೇಳಿ ಇವರ ಹೆಸರ.
ಏನ್ ಮಾಡ್ಯಾರ ಅಣ್ಣ?
ಏ 21 ರೂಪಾಯಿ ಕೊಟ್ರು ನಮ್ಮ ಕೈಯಾಗ. ಸದಾ ಲಕ್ಷ್ಮಿ ವಾಸ ಇರ್ಲಿ ತಮ್ಮ ಅವರ ನೆಲೆಯಾಗ.
ಹಾಗೆ ಆಗ, ಹಾಗೆ ಆಗ, ಹಾಗೆ.